ನೋಡ್ರಿ, ಈಗೇನು ಮಾಡ್ತೀನಿ ಅಂದ್ರೆ ಇದನ್ನು ನಾನು ಈ ಜ್ಯೂಸನ್ನು ಇದ್ರೊಳಗೆ ಹಿಂಗೆ ಸಾಣಿಸ್ಕೊತೀನಿ ರೀ. ನೋಡ್ರಿ, ಒಂದು ನಿಮಿಷನಾಗ ಆಗ್ಬಿಡ್ತದೆ. ಇದು ಬೇರೆ ನಮಗೇನಾತ್ರಿ ಈಗ. ಹ್ಞೂ ಇನ್ನೊಂದು ಅಲ್ಲೊಂದು ಇಲ್ಲೊಂದು ಬೀಜ ಐತಿ. ಈಗ ಇದಕ್ಕೆ ಏನು ಮಾಡೋಣ ಅಂತಂದ್ರೆ ನಾವು ಇನ್ನೊಂದು ಐಡಿಯಾ ಮಾಡ್ತೀನಿ ನಾನು. ಇನ್ನೊಂದು ಐಡಿಯಾ ಮಾಡ್ತೀನಿ ನೋಡ್ರಿ ಹಿಂಗೆ. ಹ್ಞೂ ಈಗ ಪರ್ಫೆಕ್ಟ್ ಜ್ಯೂಸ್ ಸಿಕ್ತು ನೋಡ್ರಿ ನಾವು. ಎಷ್ಟು ಸಿಗ್ತದೆ. ಹ್ಞೂ ಹ್ಞೂ ನೋಡ್ರಿ, ಪೂರಾ ಏನು ಉಳಿತು, ಅಲ್ಲೊಂದು ಇಲ್ಲೊಂದು ಬೀಜ ಮಾತ್ರ ಉಳಿತು. ಈಗ ಇದಕ್ಕೆ ಏನು ಮಾಡ್ತೀನಿ ರೀ ನಾನು, ಓಹೋ ಈಗ ಸಕ್ಕರೆ ಹಾಕ್ತೀನಿ ನೋಡ್ರಿ ಇದಕ್ಕೆ. ಫುಲ್ ಸಕ್ಕರೆ ಹಾಕ್ತೀನಿ ಇದನ್ನ. ಈಗ ಜ್ಯೂಸ್ ಇದು ಏನು ಮಾಡ್ಬೇಕ್ರಿ, ಹಿಂಗೆ ಹಾಕ್ಬೇಕು ಸಕ್ಕರೆ. ಇನ್ನು ಸಕ್ಕರೆ ಕಡಿಮೆ ಹಾಕಿ ಇದಕ್ಕೆ, ಇನ್ನು ಸಕ್ಕರೆ ಕಡಿಮೆ ಇನ್ನು ಹಾಕ್ತೀನಿ ಸ್ವಲ್ಪ. ಈಗ ಇಷ್ಟು ಮಾಡಿ ಈ ಥರ ಇಡೋದ್ರಿಂದ ರೀ ಏನಾಕೈತೆ ನೋಡ್ರಿ, ಇನ್ನು ಸಕ್ಕರೆ ಹಾಕ್ಬೋದು. ಒಂದು ಬಟ್ಲ ಸಕ್ಕರೆಗೆ ನಾ ಏನು ಮಾಡೀನಿ ಅಂದರೆ ಮೇಲೆ ಇದು ನಿಂದ್ರಾಕತ್ತೈತಿ ರೀ ನೀರು ಹಿಂಗೆ. ಆದರೂ ಈಗ ಅದು ಏನಾಕೈತಿ, ಒಂದು ಎರಡು ದಿವ್ಸದೊಳಗೆ ಗಟ್ಟಿ ಆಕೈತಿ ಅದು. ಹಿಂಗಾಗತ್ತಿಲ್ಲ ಈಗ ಗಟ್ಟಿ ಆಗ್ಬಿಡ್ತೈತಿ ರೀ ಅದು. ಗಟ್ಟಿ ಆದಮೇಲೆ ಏನು ಮಾಡ್ಬೇಕ್ರಿ, ಅದನ್ನ ಒಣಗಿಸಿ ಡಬ್ಬಿ ತುಂಬಿ ಇಡ್ಬೋದು ರೀ. ಪೌಡ್ರ್ ಮಾಡ್ರೆ ಇಡ್ಬೋದು ರೀ, ಹಂಗಾರ ಇಡ್ಬೋದು. ನಮಗೆ ಶರ್ಬತ್ ಬೇಕಂದಾಗ ಇದನ್ನು ಡೈರೆಕ್ಟಾಗಿ ನಾವು ನೀರಿಗೆ ಹಾಕಿ ಎರಡು ಮೂರು ಸಲ ಕೆ ಮೇಲೆ ಕೆಳಗೆ ಮಾಡಿ ಏಲಕ್ಕಿ ಹಾಕ್ಕೊಂಡು ಕುಡಿಬೋದು ರೀ. ಇದು ಜ್ಯೂಸ್ ರೆಡಿ ಆಕೈತಿ ರೀ. ಆರೆಂಜ್ ಜ್ಯೂಸ್ ಜ್ಯೂಸ್ ನೋಡಿರಿ ಇದು. ಅದೇ ತಿರ್ನಾಗಿ ಈಗ ನಾನು ಈ ಗಡಿಗೆ ಒಳಗೆ ಖಾರ ರೆಡಿ ಮಾಡಿದ್ದೀನಿ ರೀ. ಏನು ರೀ, ಅದನ್ನು ನಾನು ಇಲ್ಲೇ ತುಂಬಿಟ್ಟಿನಿ ನೋಡ್ರಿ. ಇದ ನೋಡ್ರಿ, ಮೊನ್ನೆ ಟಮಾಟಿ ಹಣ್ಣು, ಕೊತ್ತಂಬರಿ, ಜೀರಿಗೆ, ಕರಿಬೇವು, ಮತ್ತೇನಂದ್ರೆ ಹುಣಸೆ ಹಣ್ಣು ಎಲ್ಲ ಸೇರಿ ಕುದಿಸಿದ್ದೇನೆ ರೀ. ಹಿಂದಿನ ವಿಡಿಯೋದೊಳಗೆ ತೋರಿಸಿದ್ದೆ ನಿಮ್ಗೆ. ಈಗ ಅದು ಇಲ್ಲೇ ನನಗೆ ಎತ್ತಿ ಗಡಿ ಗಡಿಗ್ಯಾಗ ಬಿಟ್ಟಿದ್ದೆ ನಾನು. ಈಗ ಎತ್ತಿ ಇದ್ರೊಳಗೆ ಇಟ್ಟೀನಿ. ಇದೇನು ಮಾಡೋದ್ರಿ, ಸಾರು ಮಾಡೋ ಮುಂದೆ, ಪಲ್ಯ ಮಾಡೋ ಮುಂದೆ ಒಂದು ಚಮಚೆ ಹಾಕಿ ಡೈರೆಕ್ಟಾಗಿ ನಾವು ಪಲ್ಯ ಮಾಡಿಬಿಡೋದ್ರಿ. ಏನೂ ಹಾಕೋ ಅವಶ್ಯಕತೆ ಇಲ್ಲ. ಹುಣಸೆ ಹಣ್ಣು, ಟಮಾಟೆ ಹಣ್ಣು. ಈಗ ಟಮಾಟೆ ಹಣ್ಣು ಸಸ್ತಾ ಅದಾವೆ ನೋಡ್ರಿ. ಆಮೇಲೆ ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕೀನಿ ರೀ ನಾನು. ನೋಡ್ರಿ, ಈ ಥರ ಎಣ್ಣೆ ಹಾಕೀನಿ. ಅಂದ್ರೆ ಇದು ಎಣ್ಣೆ ಇರೋದ್ರಿಂದ ರೀ ಕೆಡಂಗಿಲ್ಲ ರೀ ಇದು. ಏನು ರೀ ಇದು ಈಗೇನಿಲ್ಲ ಅಂದರೂ ಇದನ್ನು ಹೊರಗನ ಇಟ್ರೂ ಏನಾಗೋದಿಲ್ಲ ರೀ ಇದು. ಫ್ರಿಜ್ನಾಗ ಇಟ್ರಂತೂ ಒಂದು ಆರು ತಿಂಗಳ ಮಟನೂ ಏನೂ ಆಗಂಗಿಲ್ಲ ರೀ. ವರ್ಷಿನವರೆಗೂ ಏನೂ ಆಗಂಗಿಲ್ಲ ಫ್ರಿಜ್ನಾಗ ಇಟ್ರಂತೂ ರೀ. ಹೊರಗಿಟ್ರೆ ಅವಾಗ ಅವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂತ ಇರ್ಬೇಕು ರೀ ಇದು. ಏನು ರೀ, ಭಾಳ ಮಂದಿ ಇದ್ದವರು ಈಗ ಟಮಾಟೆ ಹಣ್ಣು ಸಸ್ತಾ ಅದಾವೆ ನೋಡ್ರಿ, ಆರೆಂಜೇನು ಸಸ್ತಾ ಅದಾವು, ಮಾಡ್ಕೋರಿ. ನಾ ಮಾಡಿದಂಥ ವಿಷಯ ವಿಡಿಯೋ ನಿಮಗೆ ಚಲೋ ಅನಿಸ್ತಂತಂದ್ರೆ ಬೇರೆದವ್ರಿಗೂ ಕಳಿಸ್ರಿ, ಇಲ್ಲಿಕಂದ್ರೆ ನೀವರ ಮನೆಯೊಳಗೆ ಮಾಡ್ರಿ ಅಂತೇಳಿ ನಂದೊಂದು ವಿನಂತಿ ರೀ. ಎಲ್ಲರಿಗೂ ನಮಸ್ಕಾರ ರೀ. ಆಮೇಲೆ ಈ ಸಿಪ್ಪೆಗಳನ್ನು ಚೆಲ್ಲಬಾರ್ದು ರೀ. ಈ ಸಿಪ್ಪೆ ಈ ಸಿಪ್ಪೆಗಳನ್ನು ಒಣಗಿಸಿರಿ ಸ್ನಾನಕ್ಕೆ, ನಿಮ್ಗೆ ಫೇಸ್ ಪ್ಯಾಕ್ ಅಂತಿರಲ್ಲ ನೀವು, ಸೌಂದರ್ಯವರ್ಧಕಕ್ಕೆ, ಮೊಸರಿನೊಳಗೆ, ತಲೆ ಕೂದಲಕ್ಕೆ ಇದೆಲ್ಲ ಯೂಸ್ ಆಕೈತೆ ನೋಡ್ರಿ ಇದು. ಈ ಮತ್ತು ಪಾತ್ರೆ ತೊಳೆಯಕಂತೂ ಇನ್ನೂ ಚಲೋ ರೀ. ಇದನ್ನು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೋಬೋದು ರೀ. ಎಲ್ಲದಕ್ಕೂ ಉಪಯೋಗ ಆಕೈತಿ, ಸಾಬೂನು ಮಾಡೋಕ್ಕೂ ಹೆಲ್ಪ್ ಆಕೈತಿ ರೀ ಇದು. ನಾ ಇನ್ನೊಂದು ದಿವಸ ವಿಡಿಯೋ ಮಾಡೋ ಮುಂದೆ ಸಾಬೂನು ಮಾಡೋಕೆ ಹೆಂಗೆ ಇದು ಮಾಡೋದು ಅನ್ನೋದು ನಾ ಇದನ್ನು ತೆಗೆದಿಡ್ತೀನಿ ರೀ. ಇದು ಒಣಗಿಸಿ ಇಡ್ತೀನಿ ರೀ ಇದನ್ನು ನಾನು ಸಿಪ್ಪೆನೂ ರೀ.